Welcome to Kannada Quiz Bhandaara channel. ನಿಮ್ಮ ಮೊದಲನೆಯ ಪ್ರಶ್ನೆ, ಮನೆಗೆ ಯಾವ ವಸ್ತುವನ್ನು ತಂದರೆ ಅದೃಷ್ಟ? ಆಪ್ಷನ್ ಎ ಸಕ್ಕರೆಯನ್ನು, ಆಪ್ಷನ್ ಬಿ ಬೆಲ್ಲವನ್ನು, ಆಪ್ಷನ್ ಸಿ ಬಾಳೆಹಣ್ಣನ್ನು, ಆಪ್ಷನ್ ಡಿ ತೆಂಗಿನಕಾಯಿಯನ್ನು. ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಡಿ ತೆಂಗಿನಕಾಯಿಯನ್ನು ಮನೆಗೆ ತಂದರೆ ಅದೃಷ್ಟ. ನಿಮ್ಮ ಎರಡನೆಯ ಪ್ರಶ್ನೆ, ಶ್ರೀ ಕೃಷ್ಣ ಜನ್ಮಾಷ್ಟಮಿಯ ನಂತರ ಯಾವ ರಾಶಿಯವರು ಕೋಟ್ಯಾಧಿಪತಿಗಳಾಗುತ್ತಾರೆ? ಆಪ್ಷನ್ ಎ ಸಿಂಹ ರಾಶಿಯವರು, ಆಪ್ಷನ್ ಬಿ ಮಿಥುನ ರಾಶಿಯವರು, ಆಪ್ಷನ್ ಸಿ ಮೇಷ ರಾಶಿಯವರು, ಆಪ್ಷನ್ ಡಿ ವೃಷಭ ರಾಶಿಯವರು. ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಸಿ ಮೇಷರಾಶಿಯವರು. ನಿಮ್ಮ ಮೂರನೆಯ ಪ್ರಶ್ನೆ, ಕತ್ತರಿಸಿದ ಯಾವ ಅಂಗವು ಮತ್ತೆ ಬೆಳೆಯುತ್ತದೆ? Option A liver, option B kidney, option C ಹೃದಯ, ಆಪ್ಷನ್ ಡಿ ಜಠರ. ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಎ ಲಿವರ್. ನಿಮ್ಮ ನಾಲ್ಕನೆಯ ಪ್ರಶ್ನೆ, ಯಾವ ಪ್ರಾಣಿಯ ಹಾಲಿಂದ ಔಷಧಿಯನ್ನು ತಯಾರಿಸುತ್ತಾರೆ? ಆಪ್ಷನ್ ಎ ಸಿಂಹದ ಹಾಲಿಂದ, ಆಪ್ಷನ್ ಬಿ ಹುಲಿಯ ಹಾಲಿಂದ, ಆಪ್ಷನ್ ಸಿ ದನದ ಹಾಲಿಂದ, ಆಪ್ಷನ್ ಡಿ ಆನೆಯ ಹಾಲಿಂದ. ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಎ ಸಿಂಹದ ಹಾಲಿಂದ ಔಷಧಿಯನ್ನು ತಯಾರಿಸುತ್ತಾರೆ. ನಿಮ್ಮ ಐದನೆಯ ಪ್ರಶ್ನೆ, ದಿನಕ್ಕೆ ಎಷ್ಟು ನಿಮಿಷ ನಡೆದರೆ ಬೊಜ್ಜು ಕರಗುತ್ತದೆ? ಆಪ್ಷನ್ ಎ 30 ನಿಮಿಷಗಳ ಕಾಲ, ಆಪ್ಷನ್ ಬಿ 20 ನಿಮಿಷಗಳ ಕಾಲ, ಆಪ್ಷನ್ ಸಿ 10 ನಿಮಿಷಗಳ ಕಾಲ, ಆಪ್ಷನ್ ಡಿ 5 ನಿಮಿಷಗಳ ಕಾಲ. ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಎ 30 ನಿಮಿಷಗಳ ಕಾಲ ನಡೆಯುವುದರಿಂದ ಬೊಜ್ಜು ಕರಗುತ್ತದೆ. ನಿಮ್ಮ ಆರನೆಯ ಪ್ರಶ್ನೆ, ಪ್ರಪಂಚದಲ್ಲಿ ಅತ್ಯಂತ ಹೆಚ್ಚು ಮಣ್ಣಿನ ಮನೆಗಳಿರುವ ದೇಶ ಯಾವುದು? Option A Sri Lanka, option B Bangladesh, option C Bharat, option D Russia.
ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಸಿ ಭಾರತ. ನಿಮ್ಮ ಏಳನೆಯ ಪ್ರಶ್ನೆ, ಆಫ್ರಿಕಾದಲ್ಲಿ ಯಾವುದು ಹಳೆಯ ಸ್ವಾತಂತ್ರ್ಯ ದೇಶವಾಗಿದೆ? Option A Nigeria, option B Egypt, option C Ghana, option D Ethiopia. ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಡಿ ಇಥಿಯೋಪಿಯಾ. ನಿಮ್ಮ ಎಂಟನೆಯ ಪ್ರಶ್ನೆ, ಪಾಂಡವರಿಗೆ ಯಾರು ಅಕ್ಷಯ ಪಾತ್ರೆಯನ್ನು ನೀಡಿದರು? ಆಪ್ಷನ್ ಎ ವಸಿಷ್ಠ ಮಹರ್ಷಿಗಳು, option B Chandra, option C Varuna, option D Surya. ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಡಿ ಸೂರ್ಯ. ನಿಮ್ಮ ಒಂಬತ್ತನೆಯ ಪ್ರಶ್ನೆ, ಯಾವ ಸಮಯದಲ್ಲಿ ನಡೆಯುವುದರಿಂದ ಸಕ್ಕರೆ ಕಾಯಿಲೆಯು ನಿಯಂತ್ರಣದಲ್ಲಿರುತ್ತದೆ? ಆಪ್ಷನ್ ಎ ಸಂಜೆಯ ಹೊತ್ತಿನಲ್ಲಿ, ಆಪ್ಷನ್ ಬಿ ಮಧ್ಯರಾತ್ರಿಯಲ್ಲಿ, ಆಪ್ಷನ್ ಸಿ ಊಟದ ನಂತರ, ಆಪ್ಷನ್ ಡಿ ಊಟದ ಮೊದಲು. ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಸಿ ಊಟದ ನಂತರ ನಡೆಯುವುದರಿಂದ ಸಕ್ಕರೆ ಕಾಯಿಲೆಯು ನಿಯಂತ್ರಣದಲ್ಲಿರುತ್ತದೆ. ನಿಮ್ಮ 10ನೆಯ ಪ್ರಶ್ನೆ, ಸಿಂಹಕ್ಕೆ ಒಟ್ಟು ಎಷ್ಟು ಹಲ್ಲುಗಳಿವೆ? ಆಪ್ಷನ್ ಎ 25 ಹಲ್ಲುಗಳು, ಆಪ್ಷನ್ ಬಿ 16 ಹಲ್ಲುಗಳು, ಆಪ್ಷನ್ ಸಿ 5 ಹಲ್ಲುಗಳು, ಆಪ್ಷನ್ ಡಿ 12 ಹಲ್ಲುಗಳು. ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಎ 26 ಹಲ್ಲುಗಳು. ನಿಮ್ಮ 11ನೆಯ ಪ್ರಶ್ನೆ, ಅಮೆರಿಕದ ರಾಷ್ಟ್ರೀಯ ಹೂ ಯಾವುದು? ಆಪ್ಷನ್ ಎ ಕೇದಗೆ, ಆಪ್ಷನ್ ಬಿ ಸಂಪಿಗೆ, ಆಪ್ಷನ್ ಸಿ ಮಲ್ಲಿಗೆ, ಆಪ್ಷನ್ ಡಿ ಗುಲಾಬಿ. ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಡಿ ಗುಲಾಬಿಯು ಅಮೆರಿಕದ ರಾಷ್ಟ್ರೀಯ ಹೂವಾಗಿದೆ. ನಿಮ್ಮ 12ನೆಯ ಪ್ರಶ್ನೆ, ಇವುಗಳಲ್ಲಿ ಹಣ್ಣು ಮತ್ತು ಹಕ್ಕಿಯ ಹೆಸರು ಒಂದೇ ಆಗಿದೆ, ಅದು ಯಾವುದು? ಆಪ್ಷನ್ ಎ ಸೇಬು, option B pears, option C orange, option D kiwi.
ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಡಿ ಕಿವಿ. ಇದು ಒಂದು ಹಣ್ಣಿನ ಹೆಸರು, ಹಾಗೆಯೇ ಹಕ್ಕಿಯ ಹೆಸರು ಕೂಡ ಆಗಿದೆ. ನಿಮ್ಮ 13ನೆಯ ಪ್ರಶ್ನೆ, ಡೈರಿ ಮಿಲ್ಕ್ ಚಾಕ್ಲೇಟ್ ತಿಂದರೆ ಯಾವುದು ಹೆಚ್ಚುತ್ತದೆ? Option A cancer, option B ಹೃದಯಾಘಾತ, ಆಪ್ಷನ್ ಸಿ ಜ್ಞಾಪಕ ಶಕ್ತಿ, ಆಪ್ಷನ್ ಡಿ BP. ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಸಿ ಜ್ಞಾಪಕ ಶಕ್ತಿಯು ಡೈರಿ ಮಿಲ್ಕ್ ಚಾಕ್ಲೇಟ್ ಅನ್ನು ತಿನ್ನುವುದರಿಂದ ಹೆಚ್ಚುತ್ತದೆ. ನಿಮ್ಮ 14ನೆಯ ಪ್ರಶ್ನೆ, ರಾಮ ಮಂದಿರ ಉದ್ಘಾಟನೆಗೆ ಸಿದ್ದರಾಮಯ್ಯನವರು ಎಷ್ಟು ದಿನ ರಜೆಯನ್ನು ಘೋಷಿಸಿದ್ದಾರೆ? ಆಪ್ಷನ್ ಎ 2 ದಿನಗಳ ಕಾಲ, ಆಪ್ಷನ್ ಬಿ 15 ದಿನಗಳ ಕಾಲ, ಆಪ್ಷನ್ ಸಿ 10 ದಿನಗಳ ಕಾಲ, ಆಪ್ಷನ್ ಡಿ ಘೋಷಿಸಿಲ್ಲ. ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಡಿ ರಜೆಯನ್ನು ಘೋಷಿಸಿಲ್ಲ. ನಿಮ್ಮ 15ನೆಯ ಪ್ರಶ್ನೆ, ರಕ್ತದಲ್ಲಿ ಅಧಿಕ ಸಕ್ಕರೆಯ ಪ್ರಮಾಣವಿದ್ದರೆ ಅದು ಯಾವ ಕಾಯಿಲೆ? ಆಪ್ಷನ್ ಎ ಕಫದ ಸಮಸ್ಯೆ, ಆಪ್ಷನ್ ಬಿ ವಾತ, ಆಪ್ಷನ್ ಸಿ ಅಧಿಕ ರಕ್ತದೊತ್ತಡ, ಆಪ್ಷನ್ ಡಿ ಮಧುಮೇಹ. ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಡಿ ಮಧುಮೇಹ.
ಇನ್ನೂ ಹೆಚ್ಚಿನ ಕ್ವಿಜ್ಗಾಗಿ ನಮ್ಮ ಚಾನಲನ್ನು ಈಗಲೇ ಸಬ್ಸ್ಕ್ರೈಬ್ ಆಗಿ, ಹಾಗೆ ಪಕ್ಕದಲ್ಲಿ ಕಾಣುವ ಬೆಲ್ ಐಕಾನನ್ನು ಕೂಡ ಪ್ರೆಸ್ ಮಾಡಿ. ನಿಮಗೆ ಈ ವಿಡಿಯೋ ಇಷ್ಟವಾಗಿದ್ದರೆ ಲೈಕ್ ಕೊಡಿ, ಹಾಗೆ ನೀವು ಎಷ್ಟು ಪ್ರಶ್ನೆಗೆ ಸರಿಯಾದ ಉತ್ತರ ನೀಡಿದ್ದೀರೆಂದು ನಮಗೆ ಕಮೆಂಟ್ ಮೂಲಕ ತಿಳಿಸಿ.